ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ ಮೂವತ್ತನೆಯ ಮಂತ್ರವನ್ನು ಗಮನಿಸೋಣ. ಯೇ ರೂಪಾಣಿ ಎಂಬ ಈ ಮಂತ್ರದ ಋಷಿ ವಾಮದೇವ, ಅಗ್ನಿ ದೇವತೆ, ಭುರಿಕ್ ಪಂಕ್ತಿ ಛಂದಸ್ಸು, ಪಂಚಮ ಸ್ವರ. ಆ ಅಸುರರು ಎಂತಹ ಲಕ್ಷಣಗಳುಳ್ಳವರು ಅಂದರೆ ಈ ಹಿಂದಿನ ಮಂತ್ರದಲ್ಲಿ ಹೇಳಿರುವಂತೆ ಭೂಮಿಯಲ್ಲಿರುವ ದುಷ್ಟರ ದೋಷಗಳ ನಿವಾರಣೆಯಾಗಬೇಕಾಗಿದೆ. ವಿದ್ವಾಂಸರಲ್ಲದ ದುಷ್ಟ ಸ್ವಭಾವವುಳ್ಳ ಜೀವಿಗಳು ನಾಶ ಹೊಂದಬೇಕು. ಅಂತಹ ಅಸುರರು ಎಂತಹ ಲಕ್ಷಣಗಳುಳ್ಳವರು ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
ये रूपाणि प्रतिमुञ्चमाना असुराः सन्तः स्वधया चरन्ति। परापुरो निपुरो ये वरम् जग्निष्टाल्लोकात् प्रणुदात्यस्मात्।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಯೇ ಯಾವ ಮನುಷ್ಯರು ರೂಪಾಣಿ ಉತ್ತಮ ಜ್ಞಾನಕ್ಕೆ ಅನುಕೂಲವಾದ ಅಂತಃಕರಣ ಭಾವಗಳನ್ನು ಪ್ರತಿಮುಂಚಮಾನಾಹ ಇತರರ ಎದುರಿಗೆ ಮುಚ್ಚಿಟ್ಟು ವಿರುದ್ಧವಾದ ಕೆಟ್ಟ ಭಾವಗಳನ್ನು ಹೊರಪಡಿಸುತ್ತಾರೆಯೋ ಅಂತಹವರು ಅಸುರಾಹ ಧರ್ಮವನ್ನು ಮರೆಮಾಡುವ ಅಸುರರು ಸಂತಹ ಆಗಿದ್ದು ಸ್ವಧಯ ಈ ಭೂಲೋಕದ ಜೊತೆ ಅಂದರೆ ಈ ಭೂಲೋಕದಲ್ಲಿ ಚರಂತಿ ಇರುತ್ತಾರೆ. ಪರಾಪುರಃ ಲೋಕವಿರುದ್ಧವಾದ ಮತ್ತು ಸ್ವಾರ್ಥ ಸಾಧಕವಾದ ತಮ್ಮ ಸುಖವನ್ನು ಮಾತ್ರ ಸಾಧಿಸುವಂತಹ ಅಧರ್ಮ ಕಾರ್ಯಗಳನ್ನು ಸಾಧಿಸಲು ಸದಾ ತೊಡಗುತ್ತಾರೆ. ನಿಪುರಹ ನಿಕೃಷ್ಟವಾದ ದುಷ್ಟ ಸ್ವಭಾವಗಳನ್ನು ತುಂಬುತ್ತಾರೆ. ಯೇ ಸ್ವಾರ್ಥ ಸಾಧನ ತತ್ಪರರಾದ ಅವರು ಭರಂತಿ ಬೇರೆಯವರ ಪದಾರ್ಥಗಳನ್ನು ಅನ್ಯಾಯದಿಂದ ಅಪಹರಿಸುತ್ತಾರೆ. ಅಗ್ನಿಹಿ ಜಗದೀಶ್ವರನು ತಾನ್ ಅಂತಹ ದುಷ್ಟರನ್ನು ಲೋಕಾತ್ ಲೋಕದಿಂದ ಅಥವಾ ತಮ್ಮ ದೃಷ್ ನಮ್ಮ ದೃಷ್ಟಿಪಥದಿಂದ ಅಸ್ಮಾತ್ ಈ ಲೋಕದಿಂದ ಅಥವಾ ನಮ್ಮ ದೃಷ್ಟಿಪಥದಿಂದ ಪ್ರಣುದಾತಿ ದೂರ ಮಾಡುತ್ತಾನೆ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು.
ದುಷ್ಟರಾದ ಮನುಷ್ಯರು ಮನಸ್ಸು, ಶರೀರ ಮತ್ತು ಮಾತುಗಳಿಂದ ಮಿಥ್ಯಾಚಾರವನ್ನು ಮಾಡಿ ಭೂಮಿಯಲ್ಲಿ ಅನ್ಯಾಯದಿಂದ ಇತರ ಜೀವಿಗಳನ್ನು ಪೀಡಿಸಿ ತಮ್ಮ ಸುಖಕ್ಕಾಗಿ ಬೇರೆಯವರ ಪದಾರ್ಥಗಳನ್ನು ಅಪಹರಿಸಿ ಸಂಗ್ರಹಿಸುತ್ತಾರೆ. ಈಶ್ವರನು ಅಂತಹ ದುಷ್ಟ ಮನುಷ್ಯರನ್ನು ದುಃಖದಿಂದ ಕೂಡಿದ ಮನುಷ್ಯೇತರವಾದ ನೀಚ ಶರೀರಧಾರಿಗಳನ್ನಾಗಿ ಮಾಡಿ ಅವರು ಅವುಗಳಲ್ಲಿ ಪಾಪ ಫಲಗಳನ್ನು ಅನುಭವಿಸಿದ ಮೇಲೆ ಮತ್ತೆ ಮನುಷ್ಯ ಶರೀರವನ್ನು ಧರಿಸಲು ಯೋಗ್ಯರನ್ನಾಗಿ ಮಾಡುತ್ತಾನೆ. ಆದುದರಿಂದ ಮನುಷ್ಯರು ಇಂತಹ ಪಾಪಕರ್ಮಿಗಳಾದ ಮನುಷ್ಯರಿಂದ ಮತ್ತು ಪಾಪ ಕಾರ್ಯಗಳಿಂದ ದೂರವಿದ್ದು ಸದಾ ಧರ್ಮವನ್ನೇ ಸೇವಿಸಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.